ನಿನ್ನ ಹೆಂಡತಿ ಮಕ್ಕಳು ಬಂದು ಬಳಗ ಬರುವುದಿಲ್ಲೋ, ನೀ ಹೋಗುವಾಗ ಸಮಾಧಿವರೆಗೂ ಬರುತ್ತಾರೋ. ನಿನ್ನ ಹೆಂಡತಿ ಮಕ್ಕಳು ಬಂದು ಬಳಗ ಬರುವುದಿಲ್ಲೋ, ನೀ ಹೋಗುವಾಗ ಸಮಾಧಿವರೆಗೂ ಬರುತ್ತಾರೋ. ಅವರು ಕಣ್ಣೀರಿನಿಂದ ಗೋಳಾಡಿ ನಿನ್ನ ಕಳಿಸ್ತಾರೋ, ನಿನ್ನ ಆಸ್ತಿಗಾಗಿ ದಿನಾಲು ಜಗಳಾಡಿ ಸಾಯ್ತಾರೋ. ಅವರ ಕಣ್ಣೀರಿನಿಂದ ಗೋಳಾಡಿ ನಿನ್ನ ಕಳಿಸ್ತಾರೋ, ನಿನ್ನ ಆಸ್ತಿಗಾಗಿ ದಿನಾಲು ಜಗಳಾಡಿ ಸಾಯ್ತಾರೋ. ನಿನ್ನ ಆಸ್ತಿಗಾಗಿ ದಿನಾಲು ಜಗಳಾಡಿ ಸಾಯ್ತಾರೋ. ಮಣ್ಣಿಂದ ಬಂದ ಮನುಷ್ಯನೇ ಮಣ್ಣಾಗಿ ಹೋಗಬೇಕು. ಮಣ್ಣಿಂದ ಬಂದ ಮನುಷ್ಯನೇ ಮಣ್ಣಾಗಿ ಹೋಗಬೇಕು. ಇದು ಸೃಷ್ಟಿಯ ನಿಯಮ, ಇದು ಕರ್ತನ ನಿಯಮ. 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 Thank you, thank you Jesus. ವಂದನೆಗಳು ಎಲ್ರಿಗೂ.